Good evening friends. ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಈವ್ನಿಂಗೇ ಆಗೋಯ್ತು. ಇನ್ನು ಕೂಡ ನನ್ನ ವಾಷಿಂಗ್ ವಾಷಿಂಗ್ ನಡೀತಾನೇ ಇದೆ. ಎಷ್ಟು ಮಾಡಿದ್ರೂ ಮುಗಿಯಲ್ಲ ಮುಗಿಯಲ್ಲ ಮುಗಿಯಲ್ಲ, ಸಾಕಾಯ್ತಪ್ಪ. ಈ ಕ್ಲೀನಿಂಗು ಮತ್ತು decorationಗೆ ಒಂದಷ್ಟು ಇದನ್ನೆಲ್ಲ ಮಾಡ್ತಾಯಿದ್ದೀನಲ್ವ, ಆ ಇದರಲ್ಲಿ ವ್ಲಾಗ್ನೇ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ಕರೆಕ್ಟಾಗಿ. ಸೊ ಎಲ್ಲ ಮುಗಿದ್ಮೇಲೆ ಇವಾಗ ಸ್ವಲ್ಪ ನಮ್ಮನ್ನು ಕೂಡ ಪ್ಯಾಂಪರ್ ಮಾಡ್ಕೋಬೇಕು. ನೋಡೋಣ, ನೈಟ್ ಆದರೆ ನೈಟ್ ಆದರೆ ಈಗಂತೂ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳೋ ಅಷ್ಟು ಶಕ್ತಿನೂ ಇಲ್ಲ ನನ್ನ ಕೈಲಿ, ಟೈಮೂ ಇಲ್ಲ. ಸೊ ಹಂಗಾಗಿ ಇದನ್ನು ತೊಗೊಂಡು ಬಂದಿದ್ದೆ, ಪಪಾಯ ಫೇಶಿಯಲ್ ಶೀಟ್ ಮಾಸ್ಕು. ಡಿಮಾರ್ಟ್ಗೆ ಹೋದಾಗ ಈವ್ನಿಂಗ್ ನೈಟ್ ಹಾಕ್ಕೊಂಡು ಮಲ್ಕೊಳ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ರೆಸ್ಟ್ ಆದಂಗೂ ಆಗುತ್ತೆ ಮತ್ತು ಫೇಸ್ಗೆ ರಿಲ್ಯಾಕ್ಸ್ ಆದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ ನನಗೆ. ಲಾಸ್ಟ್ ಬ್ಲಾಗಲ್ಲಿ ಪಲ್ಲವಿ ಅವ್ರು ಮೆಸೇಜ್ ಮಾಡಿದರು, ತುಂಬ ಸುಸ್ತಾಗಿರೋ ಟಯರ್ಡ್ ಆಗಿರೋ ಥರ ಕಾಣಿಸ್ತಿರೋದ. ನಿಜ ತುಂಬ ಟಯರ್ಡ್ ಆಗಿದೆ ನನಗೆ. ಸೊ ಇದೆಲ್ಲ ಪೇಯ್ನು ಇವತ್ತು ಕೂಡ ನೋಡಿ ವಾಶ್ ಮಾಡ್ತಾ ಮಾಡ್ತಾ ನನ್ನ ನೇಲ್ಸೇ ಕಟ್ಟಾಗ್ಬಿಡ್ತು, ಈ ಥರ ನೇಲ್ಸೇ ಕಟ್ಟಾಗ್ಬಿಟ್ಟಿದೆ. ವಾಶ್ ಮಾಡ್ತಾ ಇದ್ನಲ್ವ, ಅದು ಒಂಥರ ಡೈಲಿ ಒಂದೊಂದೇ ಒಂದೊಂದೇ ವಾಶ್ ಮಾಡಿ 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 ನೇಲ್ಸ್ ಎಲ್ಲ ಸಾಫ್ಟ್ ಆಗಿಬಿಟ್ಟಿದೆ ಫುಲ್. ಅದಾದಮೇಲೆ ನಾನು ಬ್ಯಾಕ್ ಡ್ರಾಪ್ಗೆ ಹಾರ ಮಾಡ್ತಾಯಿದ್ದೆ, ನೋಡ್ಬೋದು ಈ ಥರ ಮಾಡಿದ್ದೀನಿ. ಸೊ ಅದು ಒಂದು ಸೆಟ್ ವೈಸ್ ಮಾಡಿದ್ದೀನಿ. Total one two three four set ಮಾಡಿದ್ದೀನಿ. ಇನ್ನೂ ಕೂಡ ಇದಕ್ಕೆ ಕೆಳಗಡೆ ಬೆಲ್ಸ್ ಕಟ್ಟಬೇಕು, ಬೆಲ್ಸ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ನಾನು ಇದರಲ್ಲಿ ಚಿಕ್ಕಪೇಟೆಯಿಂದ ಬೆಲ್ಸ್ನ ತೊಗೊಂಬಂದಿದ್ದಂಥದ್ದು. ಸೊ ಒಂದು ದೊಡ್ಡದು ಮಾಡಿದ್ದೀನಿ ಈ ಥರ ಮೇಲ್ಗಡೆ ಬಿಡೋದಕ್ಕೆ ಅಂತ. ಇದನ್ನೆಲ್ಲ ನಾನು ಉದ್ದುದ್ದ ಬಿಡೋದಕ್ಕೆ ಮತ್ತು ಒಂದೇ ಒಂದು ಮಾತ್ರ ಈ ಥರ ಹಿಂಗಗಲ ಬಿಡೋದಕ್ಕೆ ಮಾಡಿದ್ದೀನಿ. ಸೊ ಟೋಟಲ್ ಫೋರ್ ಸೆಟ್ಟು ಮತ್ತು ಒಂದು ಎಕ್ಸ್ಟ್ರಾ. ಅದು ಬಂದ್ಬಿಟ್ಟು ಬಾಗಿಲಿಗೆ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ಅದೇನು ಹಾಕಿದ್ದೀನಿ. ಈಗ ಮೀಶೋಯಿಂದ ಇದು ತರಿಸಿದ್ನಲ್ಲ ತೋರಣ ತರಿಸಿದ್ನಲ್ವ, ಸೊ ಆ ತೋರಣ ಜೊತೆ ಅದನ್ನು ಕಾಂಬಿನೇಷನ್ ಮಾಡೋ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರೋವಂಥದ್ದು. ಇನ್ನೂ ಒಂದಷ್ಟು ಕಲರ್ಸ್ ತೊಗೊಂಬಂದಿದೆ, ಬಟ್ ಮಾಡೋಕ್ಕಾಗಿಲ್ಲ. ನನಗೆ ಮೇಯ್ನಾಗಿ ವರಮಹಾಲಕ್ಷ್ಮಿ ಬ್ಯಾಕ್ ಡ್ರಾಪಿಗೆ ನನಗೆ ಬೇಕಾಗಿತ್ತು ಅಂಥೇಳಿ ಇದನ್ನು ಮಾಡಿದ್ದೀನಿ. ಇದನ್ನು ಆಲ್ಮೋಸ್ಟ್ ಒಂದು ಟೂ ಡೇಸ್ ತೊಗೊಂಡಿದ್ದೀನಿ ಮಾಡೋದಕ್ಕೆ. ಯಾಕೆ ಅಂತಂದರೆ ನಾನು ಲಾಸ್ಟ್ ವೀಕೆ ಕಂಪ್ಲೀಟ್ ಆಗಿಬಿಡ್ತಾ ಇತ್ತು ಇದು, ಕ್ಲೀನಿಂಗಿಂತ ಮುಂಚೆನೇ ನಾನು ಕಂಪ್ಲೀಟ್ ಮಾಡಿಬಿಡ್ತಾ ಇದ್ದೆ. ಬಟ್ ನನ್ನ ಫ್ರೆಂಡು ಪ್ರತಿಭಾ ಅಂತ ಸ್ಯಾರಿ ಕುಚ್ಚು ಕಟ್ಟೋದಕ್ಕೆ ಅಂಥೇಳಿ ಕೊಟ್ಟಿದ್ಲು. ಹಾಗಾಗಿ ಅವಳು ಯಾವುದೋ ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಸೊ ಕೊಟ್ಟಿದ್ಲಲ್ವಾ, ಫಂಕ್ಷನ್ಗೆ ಹಾಕೊಂಡು ಹೋಗೋಕ್ಕಾಗುತ್ತೆ. ಮತ್ತು ಸಿಂಪಲ್ ವರ್ಕೆ ಹೇಳಿದ್ದಂಥದ್ದು, ಅದಕ್ಕೆ ಬೇಗ ಅದನ್ನು ಕಟ್ಟಿ ಕೊಟ್ಬಿಡೋಣ ಅಂಥೇಳಿ ಕ್ಲೀನಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಈವ್ನಿಂಗು ಅದು ಕುಚ್ಚು ಕೂಡ ಕಟ್ಬಿಟ್ಟು ತೊಗೊಂಡೋಗಿ ಕೊಟ್ಟೆ. ಮೀಟಿಂಗ್ ಹೋಗಿದ್ನಲ್ಲ ಅವಾಗ ತೊಗೊಂಡೋಗಿ ಕೊಟ್ಟೆ. ಅವತ್ತಂತೂ ಏನೂ ವಿಡಿಯೋ ಮಾಡ್ಕೊಂಡಿಲ್ಲ, ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು ಫುಲ್ಲು. ಹಾಗಾಗಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು ಅವತ್ತು, ಸುಮ್ಮನೆ ತೊಗೊಂಡೋದೆ. ಮತ್ತು ಅವಳಿಗೆ ಹೇಳಿದ್ದೆ ವಿಡಿಯೋ ಮಾಡಿ ಕಳಿಸೆ ನಾನು, ಯಾಕೆಂದರೆ ಅದು ಕುಚ್ಚು ಕಟ್ಟಿರೋದು ವಿಡಿಯೋ ಮಾಡಿಲ್ಲ ಅಂತ. ಅದ್ರದ್ದು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ಹೆಂಗಿದೆ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ಜೊತೆಗೆ ಹಾರಗಳು ಕೂಡ ಹೆಂಗೆ ಬಂದಿದೆ ಅಂತ, ಇದು ನೋಡೋದಕ್ಕಿಂತ ಬ್ಯಾಕ್ ಡ್ರಾಪ್ ಹಾಕಿದಾಗ ಹೆಂಗೆ ಕಾಣುತ್ತೆ ಅನ್ನೋದು ನೋಡಬೇಕು ಅಷ್ಟೇ. ಸೊ ಹೋಪ್ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ನನ್ನ ಬ್ಲಾಗ್ ನೀವು ನೋಡಿದರೆ ಗೊತ್ತಾಗುತ್ತೆ, ನಾನು ಲಾಸ್ಟ್ ಟೈಮ್ ಹೇಳಿದ ಒಂದು ವರ್ಕ್, ಬ್ಲೌಸ್ ವರ್ಕ್ ತೊಗೊಂಡ್ಬರಕ್ಕೆ ಹೋದಾಗ ಅಲ್ಲಿ ಫ್ಯಾಕ್ಟ್ರಿ ಲೈನ್ ಇದೆ, ಅಲ್ಲೇನೋ ಒಂದು ರೋಲ್ ಥರ ಇಟ್ಟಿದ್ರು. ಸೊ ಅದನ್ನು ಎಲ್ಲ ಸುಟ್ಟಾಕ್ತಾಯಿದ್ರು, ಅಲ್ಲಿ ಬೆಂಕಿಗೆ ಹಾಕ್ತಾಯಿದ್ರು. ನಾನು ಏನಕ್ಕೆ ಬೆಂಕಿಗೆ ಹಾಕ್ತಾರಲ್ಲ ಅದನ್ನೇನಂದರೆ, ಈಗ ಬಾಳೆ ದಿಂಡು ಸಿಕ್ಸೋದಕ್ಕೆ ಈಗ ಡೆಕೋರೇಷನ್ ಥರ ಹಿಂಗೆ ರೌಂಡ್ ರೌಂಡ್ ಸಿಗುತ್ತಲ್ಲ ಬಾಳೆ ದಿಂಡು ಸಿಕ್ಸೋದು, ಸೊ ಅದೇ ಥರನೇ ಅಲ್ಲಿ ಸುಟ್ಟಾಕ್ತಾಯಿದ್ರು. ಯಾಕೆ ಹಿಂಗೆ ಸುಟ್ಟಾದ್ರ ಅಂತ ಹೋಗಿ ಫ್ಯಾಕ್ಟ್ರಿಗೆ ಕೇಳಿದೆ, ಈ ಥರ ಸಿಗುತ್ತಾ ನಿಮ್ಮ ಹತ್ರ, ಅಂದರೆ ಯೂಸ್ ಇಲ್ಲದೆ ಇರೋದು ನಿಮಗೆ ಇವಾಗ ಬೇಡ ಅಂತೇಳಿ ಎತ್ತಿಟ್ಟಿರ್ತಾರಲ್ಲ ಆ ಥರದ್ದು. ಆಮೇಲೆ ಅವರು ಫ್ಯಾಕ್ಟ್ರಿ ಒಳಗಿಂದ ಒಂದು ಮೂರು ಇದನ್ನು ತಂದು ಕೊಟ್ಟರು. ಸೊ ಅದನ್ನು ಯೂಸ್ ಮಾಡ್ಕೊಂಡು ನಾನು ಸೈಡ್ ಸ್ಟ್ಯಾಂಡ್ ಮಾಡೋಣ ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಅದನ್ನು ಮಾಡ್ತಾ ಇದ್ದೀನಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಎಷ್ಟು ಕಂಪ್ಲೀಟ್ ಆಗಿದೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನು ಅದನ್ನು ಹೆಂಗೆ ಮಾಡಿದೆ ಅನ್ನೋದನ್ನು ಒಂದಿಷ್ಟು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡ್ಬಂದಿದ್ದೀನಿ, ನೋಡ್ಕೊಂಡು ಬನ್ನಿ. ಅದ್ರ ಜೊತೆಗೆ ನಾನು ದೇವರಿಗೆ ಅಂಥೇಳಿ ಕಾಲು ಚೈನ್ ಕೂಡ ಆರ್ಡ್ರ್ ಮಾಡಿದ್ದೆ. ದೇವರಿಗೆ ಅಂಥೇಳಿ ಕಾಲು ಚೈನ್ ಕೂಡ ಆರ್ಡ್ರ್ ಮಾಡಿದ್ದೆ ಮೀಶೋನಲ್ಲಿ, ಅದು ಕೂಡ ರಿಸೀವ್ ಆಗಿದೆ ನನಗೆ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಅದು ಹೆಂಗೆ ಬಂದಿದೆ ಅನ್ನೋದು ಕೂಡ ನಾನು ತೋರಿಸ್ತೀನಿ, ಆಯಿತಾ? ನೋಡ್ಕೊಂಡು ಬನ್ನಿ ಫಸ್ಟು.
ಅವಳು ಟೋಟಲ್ ಮೂರು ಸೀರೆ ಕೊಟ್ಟಿದ್ಲು, ಎರಡು ಕ್ರೇಪ್ ಸಿಲ್ಕ್ ಸ್ಯಾರೀಸು, ಒಂದು ಮಾತ್ರ ಸಾಫ್ಟ್ ಸಿಲ್ಕ್ ಸ್ಯಾರಿ. ಸೊ ಹಾಗಾಗಿ ಬೇಗನೆ ಮಾಡಿಬಿಡೋಣ ಫಸ್ಟು ಅಂತ ಸ್ಯಾರಿ ತೋರಿಸ್ತೀನಿ ಅಂದೆ ನಿಮಗೆ, ಬಟ್ ಸಾರಿ ತೋರ್ಸೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿತ್ತು. ಮತ್ತು ಬೇಗ ಮಾಡಿ ನಾನು ತೊಗೊಂಡೋಗಿ ರಿಟರ್ನ್ ಕೊಟ್ಟೆ, ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಿಲ್ಲ. ಅವಳಿಗೆ ಹೇಳಿದ್ದೆ ವೀಡಿಯೋ ಮಾಡಿ ಕಳಿಸೆ ಅಂಥೇಳಿ, ಪಾಪ ವೀಡಿಯೋ ಮಾಡಿ ಕಳಿಸಿದ್ದಾಳೆ. ಸೊ thank you ಅವಳಿಗೆ.
ಈ ಥರ ಸಿಂಪಲಾಗಿ ಹಾಕಿರುವಂಥ. ಫಸ್ಟ್ ತೋರಿಸಿದ್ದು ಬಂದು ಮೈಸೂರು ಕ್ರೇಪ್ ಸಿಲ್ಕು, ಅದಕ್ಕೆ ಅದೇ ಥರ ಬೇಕಂತೇಳಿ ಅವಳು ಹಾಕ್ಸ್ಕೊಂಡ್ಲು. ಸೊ ಇನ್ನು ಮಿಕ್ಕಿದ ಎರಡಕ್ಕೆ ಸಿಂಪಲಾಗೆ ಕಟ್ಟಿ ಕಟ್ಟಿದ್ದೀನಿ. ಇದಂತೂ ಫುಲ್ಲು ಸಾಫ್ಟಾಗಿತ್ತು ಸ್ಯಾರಿ. ಸೊ ಹಾಗಾಗಿ ಮಿನಿಮಲ್ ಬೀಡ್ಸ್ ಯೂಸ್ ಮಾಡಿಬಿಟ್ಟು ಕಟ್ಟಿರೋವಂಥದ್ದು. ಜಾಸ್ತಿ ಬೀಡ್ ಹಾಕ್ಬಿಟ್ರೆ ಇಲ್ಲಾಂದರೆ ಅದು ಸೀರೆ ಸಾಫ್ಟ್ ಇದ್ದಾಗ ಬಗ್ಬಿಡುತ್ತೆ ಸೆರಗು ಅಂಥೇಳಿ. ಹೆಂಗೆ ಬಂದಿದೆ ಡಿಸೈನ್ಸ್ ಎಲ್ಲ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಸೊ ಇದೇ ಒಂದು ಪಿಲ್ಲರ್ ಟೈಪ್ ಇರೋ ಅಂಥದ್ದನ್ನು ನಾನು ಫ್ಯಾಕ್ಟ್ರಿನಲ್ಲಿ ತೊಗೊಂಡು ಬಂದಿದ್ದು, ಅವ್ರ ಹತ್ರ ಇಸ್ಕೊಂಡು ಬಂದೆ. ಅದಾದಮೇಲೆ ಫಸ್ಟು ನಾನು ಪ್ಲ್ಯಾನ್ ಮಾಡಿದ್ದು ಇದಕ್ಕೇನಾದರೂ ಗೋಲ್ಡನ್ ಶೀಟ್ ಥರ ಕವರ್ ಮಾಡಿಬಿಟ್ಟು ಲೇಸ್ ಏನಾದರೂ ಹಾಕೋಣ ಅಂತ. ಸೊ ಗೋಲ್ಡನ್ ಶೀಟ್ ಕವರ್ ಮಾಡಿದ್ರೆ ಅದ್ರ ಮೇಲೆ ಕಚ್ಕೊಳ್ಳೋದು ಅಂದರೆ ಅಂಟ್ಕೊಳುತ್ತಾ ಇಲ್ವಾ ಅಂಥೇಳಿ ಡೌಟ್ ಇತ್ತು ನನಗೆ. ಸೊ ಇಲ್ಲ, ಈ ಥರ ಕ್ರಷ್ ಪೇಪರ್ ತೊಗೊಂಡು ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಅಂಟಿಸ್ಕೊಳ್ಬೋದಲ್ವಾ ಅಂಥೇಳಿ ಪ್ಲ್ಯಾನ್ ಮಾಡಿ ಗ್ರೀನ್ ಪಿಂಕ್ ಥೀಮ್ ಇಟ್ಕೊಂಡು ನಾನು ತೊಗೊಂಡು ಬಂದೆ. ಸೊ ಫಸ್ಟು ಫುಲ್ಲು ಗ್ರೀನ್ ಹಾಕೋಣ ಅಂದ್ಕೊಂಡೆ, ಆಮೇಲೆ ಇಲ್ಲ ಫುಲ್ ಗ್ರೀನ್ ಹಾಕ್ಬಿಟ್ರೆ ಎಲ್ಲ ಗ್ರೀನ್ ಥರ ಆಗುತ್ತೆ ಅಂತೇಳಿ. ಅದಾದಮೇಲೆ ಇದು ಬಂದ್ಬಿಟ್ಟು ಕ್ರಷ್ ಪೇಪರು. ಕ್ರಷ್ ಪೇಪರಲ್ಲಿ ನಾನೇನು ಮೆಷರ್ಮೆಂಟ್ ಇಟ್ಕೊಂಡು ಕಟ್ ಮಾಡಿಲ್ಲ. ಸೊ ಒಂದು ಅಂದಾಜು ಮೆಷರ್ಮೆಂಟ್ ಇಟ್ಕೊಂಡು ನಾನು ಇದು ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿರೋ ಅಂಥದ್ದು. ಸೊ ತುಂಬ ಚಿ ದೊಡ್ಡದು ಮಾಡಿದ್ರೆ ದೊಡ್ಡ ದೊಡ್ಡದಾಗಿ ಫ್ಲವರ್ ಬರುತ್ತೆ, ಇಲ್ಲ ಚಿಕ್ಕದು ಮಾಡಿದ್ರೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಬರುತ್ತೆ. ಸೊ ಫಸ್ಟು ಈ ಥರ ನಾನು ಇದನ್ನು ಮಾಡಿಕೊಂಡು ಸ್ಕ್ವೇರಾಗಿ ಕಟ್ ಮಾಡಿ ಅದನ್ನು ಈ ಥರ ಒಂದು ಪೆನ್ನು ಅಥವಾ ಪೆನ್ಸಿಲ್ ಇಟ್ಕೊಂಡು ಸುಮ್ಮನೆ ಈ ಥರ ಏನು ಹೇಳ್ತಾರೆ ಟ್ವಿಸ್ಟ್ ಮಾಡಿಬಿಟ್ಟು. ಸೊ ಫೆವಿಕಾಲ್ ಇತ್ತು ನಮ್ಮ ಮನೆಯಲ್ಲಿ. ಈ ಫೆವಿಕಾಲ್ ಬಂದ್ಬಿಟ್ಟು ನಮ್ಮ ಮನೆ ಕಟ್ಟೋ ಟೈಮಲ್ಲಿ ತೊಗೊಂಡು ಬಂದಿದ್ದಂಥದ್ದು. ಸೊ ಅದು ಹಂಗೆ ಇತ್ತು, ಅದು ಇವಾಗ ಯೂಸ್ ಆಗ್ತಾಯಿದೆ ನಮಗೆ. ಅದನ್ನು ಸುಮ್ಮನೆ ಡಿಪ್ ಮಾಡಿಬಿಟ್ಟು ಹಾಗೆ ಏನಿದೆ ಅದು ಪಿಲ್ಲರ್ ಇದೆಯಲ್ಲ ಅದ್ರ ಮೇಲೆ ಅಂಟಿಸ್ಕೊಂಡು ಬರೋದು. ಮೊದಲು ಸ್ವಲ್ಪ ಕಷ್ಟ ಅನ್ನಿಸ್ತು, ಅದಾದಮೇಲೆ ಮಾಡ್ತಾ ಮಾಡ್ತಾ ಈಸಿ ಆಯಿತು ನಮಗೆ. ಸ್ಟಾರ್ಟಿಂಗ್ ನಾನು ಒಂದು ಚೆಕ್ ಮಾಡಿದೆ, ಅವ್ರು ಕೂಡ ಹೇಳ್ತಾಯಿದ್ದೆ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ನಾನು ಅವರಿಬ್ಬರು ಒಂದು ಐಡಿಯಾ ತೊಗೊಂಡು ಒಂದು ಆರ್ಟ್ ತೊಗೊಂಡು ಈ ಥರ ಮಾಡೋಣ ಅಂಥೇಳಿ. ಸೊ ಯಾವುದೇ ಒಂದು ಕೆಲಸ ನಾವು ಸ್ಟಾರ್ಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ತಪ್ಪು ಮಾಡೇ ಮಾಡ್ತೀವಿ. ನಂದು ಎಕ್ಸಾಂಪಲ್ಲು ಹಾರದಲ್ಲೇ ಕೂಡ ನನಗೇನು ಐಡಿಯಾ ಇರಲಿಲ್ಲ, ಜಸ್ಟ್ ಫಸ್ಟ್ ಟೈಮ್ ನಾನು ಮಾಡಿದಂಥದ್ದು. ಅದಾದಮೇಲೆ ಮಾಡಿದ ಮೇಲೆ ನನಗೆ ಅದು ತುಂಬಾ ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ಸೊ ನಾನು ಫಸ್ಟೇ ಅದನ್ನು ಪ್ಲ್ಯಾನ್ ಮಾಡಿ ಸ್ವಲ್ಪ ವಿಡ್ತ್ ದೊಡ್ಡದು ಮಾಡಿಬಿಟ್ಟು ಕಟ್ ಮಾಡ್ಕೊಂಡಿದ್ರೆ ನಾನು ಹಾಗೆ ಅದನ್ನು ರನ್ನಿಂಗಾಗಿ ಮಾಡಿಕೊಂಡು ಮಾಡ್ಬೋದಾಗಿತ್ತು. ಬಟ್ ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ರಿಂದ ಸ್ವಲ್ಪ ವೇಸ್ಟ್ ಆಯಿತು ನನಗೆ ಕ್ಲಾತ್ ಅಂತಲೇ ಅನ್ನಿಸ್ತು. ಮತ್ತು ಹಾರ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದು ಆ ಥರನೇ ಬಂತು. ಸೊ ಆ ಒಂದು ತಪ್ಪು ಮಾಡಿದ್ದಕ್ಕೆ ನನಗೆ ಅದ್ರದ್ದು ಯಾವ ಸರಿ ಯಾವ ರೀತಿ ನಾವು ಮಾಡ್ಬೋದು ಅನ್ನೋದು ಒಂದು ಐಡಿಯಾ ಬಂದಿದೆ ಇವಾಗ. ಸೊ ಇವಾಗ ತಪ್ಪು ಮಾಡಿದ್ದೀನಿ, ನೆಕ್ಸ್ಟು ನಾನು ಏನಾದ್ರು ಪ ಇನ್ ಫ್ಯೂಚರ್ ಮಾಡುವಾಗ ಅದು ಒಂದು ಐಡಿಯಾ ನನಗಿದ್ದೇ ಇರುತ್ತೆ, ಯಾವ ರೀತಿ ಮಾಡಿದ್ರೆ ಅದು ಚೆನ್ನಾಗಿ ಬರುತ್ತೆ, ಸರಿಯಾಗಿ ಬರುತ್ತೆ ಅಂತ. ಅದೇ ಥರ ಇದು ಕೂಡ ಆಯಿತು. ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಕಷ್ಟ ಅನಿಸ್ತು, ತುಂಬ ಟೈಮ್ ತೊಗೋತಾ ಇದೆ ಆ ಥರ ಅನಿಸ್ತಾ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಬೇಗ ಬೇಗನೆ ನಾನು ಹಸ್ಬೆಂಡ್ ಇಬ್ಬರು ಸೇರಿ ಮಾಡಿದಂಥದ್ದು. ಫಸ್ಟ್ ಗ್ರೀನೇ ಫುಲ್ ಕಂಪ್ಲೀಟ್ ಅಂತ ಅಂದ್ಕೊಂಡ್ವಿ, ಆಮೇಲೆ ಇಲ್ಲ ಪಿಂಕು ಕೂಡ ಆ್ಯಡ್ ಮಾಡೋಣ ಅಂಥೇಳಿ ಆ್ಯಡ್ ಮಾಡಿದ್ದು. ಇನ್ನೂ ಕೂಡ ಇದು ಪೂರ್ತಿಯಾಗಿ ಕಂಪ್ಲೀಟ್ ಆಗಿಲ್ಲ. ಸೊ ಪೂರ್ತಿ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬರುತ್ತೆ ಮತ್ತು ಅದನ್ನು ನಾನು ಯಾವ ರೀತಿ ಸೈಡ್ ಪಿಲ್ಲರಾಗಿ ಅದನ್ನು ಯೂಸ್ ಮಾಡ್ತೀನಿ ಅದನ್ನೆಲ್ಲ ನಾನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಸೊ ಈ ರೀತಿಯಾಗಿ ಐಡಿಯಾ ಮಾಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅದು ಸಕ್ಸಸ್ ಆಗುತ್ತೆ ಮತ್ತು ನಮ್ಮ ಲಕ್ಷ್ಮಿ ಮುಂದೆ ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನು ಅದು ಡೆಕೋರೇಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಸೊ ಇದಕ್ಕೆಲ್ಲ ಹಸ್ಬೆಂಡ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಫಸ್ಟು ನನ್ನ ಮಗ ನಾನು ಮಾಡ್ತೀನಿ ಅಂದ, ಅದಾದಮೇಲೆ ಇಲ್ಲ ಮಲ್ಕೊಂಬಿಟ್ಟಿದ್ದ ಅವನು. ನಾವು ಮಾಡಿದ್ದಿದ್ದು ನೈಟ್ ಟೈಮು ಟೆನ್ ತರ್ಟಿಲೋ ಏನೋ ಕೂತ್ಕೊಂಡು ಮಾಡಿದ್ವಿ. ಒಂದಷ್ಟು ಆಗುತ್ತೆ ಅನ್ನೋವರೆಗೂ ಮಾಡಿದ್ವಿ. ಆಮೇಲೆ ಇಲ್ಲ ನಿದ್ದೆ ಬಂದಾಗ ಹೋಗಿ ಮಲ್ಕೊಂಡ್ವಿ ಅಷ್ಟೇ. ಸೊ ಇನ್ನೂ ಕೂಡ ಕಂಟಿನ್ಯೂ ಮಾಡಬೇಕು ಇನ್ನೂ ಒಂದು ಪಿಲ್ಲರ್ಗೆ. ಸ್ಟಾರ್ಟಿಂಗ್ ನೋಡಿದಾಗಂತೂ ನನಗೆ ಒಂಥರ ಏನಪ್ಪ ಹಿಂಗೆ ಬರ್ತಾ ಇದೆಯಲ್ಲ, ಚೆನ್ನಾಗಿ ಕಾಣುತ್ತೋ ಇಲ್ವೋ ಆ ಥರ ಅನ್ನಿಸ್ತಾ ಇತ್ತು. ಹೋಗ್ತಾ ಹೋಗ್ತಾ ಅದು ಪೂರ್ತಿ ಕವರ್ ಆಯ್ತಲ್ಲ, ಆವಾಗ ಒಂದು ಅದಕ್ಕೆ ಚೆನ್ನಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾ ನಾನು ನಿಜ ಸ್ವಲ್ಪ ಮಾಡಿದಾಗ ಚೆನ್ನಾಗಿ ಕಾಣ್ತಾಯಿದೆ, ಅಯ್ಯೋ ನಾನೇನೋ ತಪ್ಪು ಮಾಡಿಬಿಟ್ನಾ, ಬೇರೆ ಏನಾದರೂ ಐಡಿಯಾ ಮಾಡಬೇಕಾಗಿತ್ತು, ಗೋಲ್ಡನ್ ಪೇಪರೇ ಅಂಟಿಸ್ಬಿಡ್ಬೇಕಾಗಿತ್ತು, ಆ ಥರ ಎಲ್ಲ ಫೀಲ್ ಆಗ್ತಾಯಿತ್ತು ನನಗೆ. ಆಮೇಲೆ ಇಲ್ಲ ಪೂರ್ತಿ ಕಂಪ್ಲೀಟ್ ಆಗ್ತಾ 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 ಚೆನ್ನಾಗಿ ಕಾಣ್ತಾಯಿತ್ತು. ನನ್ನ ನನ್ನ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಿಮಗೆ ಹೆಂಗೆ ಅನಿಸ್ತು ಅಂತ ನನಗೆ ಎಲ್ಲದಕ್ಕೂ ಕಮೆಂಟ್ ಮಾಡಿ ಆಯಿತಾ. ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡಿದ್ಮೇಲೆ ಅದು ಲುಕ್ಕು ಬರೋ ಅಂಥದ್ದು. ಹೋಗ್ತಾ ಹೋಗ್ತಾ ಹಾಗೆ ಐಡಿಯಾಗಳು ಬರ್ತಾ ಹೋಗುತ್ತೆ. ನಾವು ಸ್ಟಾರ್ಟ್ ಮಾಡೋದಷ್ಟೇ, ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಬರೋ ಐಡಿಯಾಗಳೇ ಬೇರೆ ಬೇರೆ ಇರುತ್ತೆ. ಸೊ ಆ ಒಂದು ಆ ಟೈಮಲ್ಲಿ ಆ ಸಿಚುವೇಷನಲ್ಲಿ ಏನು ಐಡಿಯಾ ಬರುತ್ತೆ ಅದ್ರ ಪ್ರಕಾರನೇ ನಾವು ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹೊರ್ಗಡೆನೂ ಕೂಡ ಕೊಂಡ್ಕೊಳ್ಬೋದು. ಬಟ್ ನನಗೇನಂದರೆ ನಾನೇ ಏನಾದರೂ ಮಾಡಿ ದೇವ್ರ ಮುಂದೆ ಇಡಬೇಕು ಅಂದರೆ ನಮ್ಮ ಕೈಯಿಂದ ಮಾಡಿ ಇಟ್ಟಿದ್ದೀವಿ ಆ ಥರ ಒಂದು ಇವಾಗ ಅನಿಸುತ್ತೆ ನನಗೆ. ಅದಕ್ಕೂ ಅದ್ರ ಸಲುವಾಗಿ ನಾನು ಆದಷ್ಟು ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ನನ್ನ ನನ್ನ ಕೈಯಿಂದ ಏನೇನಾಗುತ್ತೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಆಗದೆ ಇರೋದನ್ನು ನಾನು ಕೂಡ ಏನು ಮಾಡೋಕ್ಕೆ ಹೋಗಲ್ಲ, ಹೊರ್ಗಡೆಯಿಂದನೇ ನಾನು ಆರ್ಡ್ರ್ ಮಾಡಿ ತರಿಸ್ಬಿಡ್ತೀನಿ ಅಷ್ಟೇ. ಸೊ ಆಗೋವಂಥದ್ದನ್ನು ಒಂದು ಐಡಿಯಾ ಇಟ್ಕೊಂಡು ನಾನು ಮಾಡ್ತಾ ಇರ್ತೀನಿ, ಮನೆಯಲ್ಲೇ ಆಗೋವಂಥದ್ದು ಅದನ್ನೆಲ್ಲ.
ನೋಡ್ಬೋದು ಈ ಥರ ಬಂದಿದೆ. ಸೊ ಈ ಥರ ಪೇಸ್ಟ್ ಮಾಡಿರೋದು ಪೂರ್ತಿಯಾಗಿ. ಓ ಎಷ್ಟು ವೇಟ್ ಇದೆ ಗೊತ್ತಾ, ಸಿಕ್ಕಾಪಟ್ಟೆ ವೇಟ್ ಇದೆ. ಇದನ್ನು ಆ ಕಡೆ ಒಂದು ಇನ್ನೂ ಒಂದೇ ಕಂಪ್ಲೀಟ್ ಆಗಿದೆ, ಮತ್ತು ಇನ್ನು ಇದ್ರ ಮೇಲೆ ಕೂಡ ಆ ಪ್ಲೇಟ್ಸ್ ಎಲ್ಲ ಹಾಕಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟೇ ಮಾಡಿದ್ರೆ ಚೆನ್ನಾಗಿರಲ್ಲ. ಮತ್ತು ಇದ್ರ ಮೇಲೆ ಕೂಡ ಏನೋ ಒಂದು ಇಡೋದಕ್ಕೆ ಮೀಶೋನಲ್ಲಿ ಆರ್ಡರ್ ಮಾಡಿದ್ದೀನಿ, ನೋಡೋಣ ಅದು ಹಬ್ಬದಷ್ಟು ರಿಸೀವ್ ಆಗುತ್ತಾ ಅಂತ. ಸೊ ಇದಕ್ಕೆ ಈ ಥರ ಲೇಸ್ ಕೂಡ ಹಾಕೋಣ ಅಂತ, ಹಿಂಗೆ ಈ ಕಡೆ ಒಂದು ಮತ್ತು ಇಲ್ಲಿ ಕೆಳಗಡೆ ಒಂದು ಲೇಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಟ್ಯಾಚ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
ಒಂಥರ. ಹಾಗಾಗಿ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಹೆಂಗೆ ಬರುತ್ತೆ, ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ ಹೆಂಗೆ ಬರುತ್ತೆ ಅಂತ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು, ಆಮೇಲೆ ಆಮೇಲೆ ಅದೇನೋ ಹೇಳ್ತಾರಲ್ಲ, ಮಾಡ್ತಾ ಮಾಡ್ತಾ ಕೆಲಸ ಆಮೇಲೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆಯಿತು ಅಂತ ಹೇಳಿ ನಾನು ಹಸ್ಬೆಂಡ್ ಇಬ್ಬರು ಸೇರಿ ಇದಿಷ್ಟು ಕಂಪ್ಲೀಟ್ ಮಾಡಿದ್ವಿ. ಇನ್ನೂ ಒಂದಕ್ಕೆ ಟೈಮು ಇರಲಿಲ್ಲ, ಪ್ಲಸ್ ಪೇಪರ್ ಕೂಡ ಖಾಲಿ ಇತ್ತು. ನಾನು ಒಂದು ಅಂದಾಜಿಗೆ ಇಷ್ಟು ಆಗ್ಬೋದು ಅಂತೇಳಿ ತೊಗೊಂಡಿದ್ದಂಥದ್ದು, ಅದು ನೋಡಿದ್ರೆ ಜಾಸ್ತಿ ತೊಗೋತದು. ಸೊ ಹಾಗಾಗಿ ಇನ್ನು ಪೇಪರ್ ತರಿಸ್ಬಿಟ್ಟು ಇವತ್ತು ಇದನ್ನು ಕಂಪ್ಲೀಟ್ ಮಾಡಿಬಿಡ್ತೀನಿ, ಫುಲ್ ಪೂರ್ತಿ ಇದನ್ನು ಕಂಪ್ಲೀಟ್ ಮಾಡಿಟ್ಬಿಡ್ತೀನಿ. ತುಂಬಾ ವೇಟ್ ಇದೆ. ಆಮೇಲೂ ಕೂಡ ಇದನ್ನು ನಾನೇನು ಇದು ಮಾಡೋಂಗಿಲ್ಲ, ಆ ಕಡೆ ಈ ಕಡೆ ಸೈಡ್ ಪಿಲ್ಲರ್ ಥರ ಯೂಸ್ ಮಾಡ್ಕೊಳ್ಬೋದು, ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಮಾಡ್ತಾ ಇದ್ದೀನಿ, ಇದೊಂದು ಐಡಿಯಾ ಮಾಡಿ ಮಾಡ್ತಾ ಇದ್ದೀನಿ. ಮತ್ತು ಇನ್ನೂ ಕೂಡ ಥರ್ಮಕೋಲ್ ಎಲ್ಲ ತೊಗೊಂಬಂದಿದ್ದೀನಿ, ಅದನ್ನು ಯೂಸ್ ಮಾಡಿ ಏನೇನೆಲ್ಲ ಮಾಡ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಅಂತ, ಹಬ್ಬಕ್ಕೆ ಯಾವ ರೀತಿ ಅದನ್ನು ಯೂಸ್ ಮಾಡಿ ಡೆಕೋರೇಷನ್ ಮಾಡ್ತೀನಿ ಅಂತ. ಸೊ ಆ ಡೆಕೋರೇಷನ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಾನು ಯಾವ ರೀತಿ ಲಕ್ಷ್ಮಿನ ಕೂರಿಸ್ತೀನಿ ಅಂತೇಳಿ. ಸೊ ಇದಾದಮೇಲೆ ನಾನು ಹೇಳಿದ್ನಲ್ಲ ಹತ್ರ ತೊಗೊಂಡು ಅದಾದಮೇಲೆ ಮೀಶೋಯಿಂದ ಒಂದು ಕಾಲ್ ಚೈನ್ ದೇವರಿಗೆ ಅಂತೇಳಿ ತರಿಸಿರುವಂಥದ್ದು ಇದು. ಈ ಥರ ಒಂದು ಬಾಕ್ಸಲ್ಲಿ ಕೊಟ್ಟಿದ್ದೆ, ನನಗೆ ಇಷ್ಟು ತುಂಬಾ ಇಷ್ಟ ಆಯಿತು ಬಾಕ್ಸಲ್ಲಿ ಕೊಟ್ಟಿರೋವಂಥದ್ದು. ಸೊ ಇದಕ್ಕೆ ನಾನು ಕೊಟ್ಟಿರೋದು ಪ್ರೈಸ್ ಬಂದು maybe two hundred two fifty ಒಳಗಡೆ ಅಷ್ಟೇ, ಮರ್ತ್ಬಿಟ್ಟಿದ್ದೀನಿ ಎಷ್ಟು ಕೊಟ್ಟಿರೋದು ಅಂತ. ಸೊ ನೋಡ್ಬೋದು ಈ ಥರ ಪೂರ್ತಿ ಪೂರ್ತಿ ಗೋಲ್ಡನಲ್ಲೇ ತರಿಸಿರುವಂಥದ್ದು. ಲಕ್ಷ್ಮಿ ಅಂತಂದ್ರೇ ಚಿ ಒಂಥರ ಗೋಲ್ಡಲ್ಲಿದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ದೇವ್ರ ಕಾಲಿಗೆ ಹಾಕೋದಕ್ಕೆ ಅಂತ ದೇವರಿಗೆ ಅಂತಲೇ ತರಿಸಿರುವಂಥದ್ದು ಇದು. ದೇವರಿಗೆ ಹಾಕೋದು, ದೇವರಿಗೆ ಅಂತಲೇ ಎತ್ತಿಟ್ಬಿಡ್ತೀನಿ ನಾನು ಇದನ್ನು. ಸೊ ಪೂರ್ತಿ ಗೋಲ್ಡು ಮತ್ತು ಅಲ್ಲಲ್ಲೇ ಎಲ್ಲ ಕಡೆ ಕುಂದನ್ ಕೂಡ ಕೊಟ್ಟಿದ್ದಾರೆ, ಕೆಳಗಡೆ ಈ ಥರ ಗೆಜ್ಜೆ ಕೂಡ ಇದೆ. ಸೊ ಒಂದು ಇದೆಲ್ಲ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ನನಗೆ ಇದೇನೋ ಇದೇ ಇಷ್ಟ ಆಗಿಲ್ಲ, ಒಂಥರ ತುಂಬ ತಿನ್ನಾಗಿದೆ ಮತ್ತು ಒಂದು ಸ್ವಲ್ಪ ಕಲರ್ ಕೂಡ ಶೇಡ್ ಆಗಿದೆ. ಆದರೆ ದೇವ್ರಿಗೆ ಮಾತ್ರ ಹಾಕೋದಲ್ವಾ, ಸೊ ನಾವೇ ನಾವು ಯಾರಾದರೂ ಯೂಸ್ ಮಾಡ್ತೀವಿ ಅಂದರೆ ಕಷ್ಟ, ಇದು ಯೂಸ್ ಬರಲ್ಲ ಅಂತ ನನ್ನ ಪ್ರಕಾರ. ಸೊ ದೇವ್ರಿಗೆ ಆದರೆ ಚೆನ್ನಾಗಿರುತ್ತೆ. ಸೊ ಚಿನ್ನದ ಚಿನ್ನದ ಥರ ಇರುವಂಥ ಕಾಲ್ಗೆಜ್ಜೆ ದೇವರಿಗೆ ಅಂತೇಳಿ ತರಿಸಿರುವಂಥದ್ದು. ಸೊ ಸ್ವಲ್ಪ ಈ ಥರ ವಿಡ್ತಿರೋದು ತರಿಸಿದ್ರೆ ದೇವ್ರಿಗೆ ಚೆನ್ನಾಗಿ ಕಾಣುತ್ತೆ ಕಾಲಿಗೆ ಅಂತ ಹೇಳ್ಬಿಟ್ಟು ಸೊ ಇದೊಂದು ತರಿಸ್ಕೊಂಡೆ ದೇವ್ರು ಮೀಶೋಯಿಂದ ಇದೊಂದು ತರಿಸ್ಕೊಂಡೆ. ನಿಮ್ಗೇನಾದರೂ ಬೇಕಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ ಇದ್ರದ್ದು. ಸೊ ಏನಂದರೆ ಮೀಶೋಲಿ ಏನಂದರೆ ಬೇಗ ಆರ್ಡರ್ಸ್ ರಿಸೀವ್ ಆಗಲ್ಲ ನಮಗೆ, ಇದು ತುಂಬ ದಿನ ತೊಗೊಳುತ್ತೆ. ಇದೇ ಥರ ಇದು ಸೈಡು ಇದಕ್ಕೂ ನಾನು ಆರ್ಡ್ರ್ ಮಾಡಿದ್ದೀನಿ ಸೇಮ್ ಡೇನೆ, ಬಟ್ ಇನ್ನೂ ಕೂಡ ಅದು ರಿಸೀವ್ ಆಗಿಲ್ಲ. ಸೊ ಅದು ಬಂದ್ಬಿಟ್ಟು ಸಿಕ್ಸ್ಟೀನ್ತ್ ಅಂತಲೇ ತೋರಿಸ್ತಾ ಇದೆ, ಗೊತ್ತಿಲ್ಲ ದೇವ್ರದ್ದು ಏನು ಅಂಥೇಳಿ. ನಾನಂತೂ ಡೈಲಿ ಚೆಕ್ ಮಾಡ್ತಾ ಇರ್ತೀನಿ ಅದನ್ನು, ಬರುತ್ತಾ ಇವತ್ತು ಬರುತ್ತಾ ಇವತ್ತು ಬರುತ್ತಾ ಅಂತ. ಅದೇನು ಗೊತ್ತಾ, ಬ್ಯಾಂಗ್ಳೂರ್ಗೆ ಅದು ಇದಾಯಿತು ಅಂತಂದರೆ ನಮಗೆ ಇಮಿಡಿಯೇಟಾಗಿ ರಿಸೀವ್ ಆಗಿಬಿಡುತ್ತೆ. ಬಟ್ ಇನ್ನು ಅದು ಡೆಲಿವರಿ ಚೆಕ್ ಮಾಡಿದಾಗ ಇನ್ನು ಡೆಲ್ಲಿನಲ್ಲೇ ತೋರಿಸ್ತಾ ಇದೆ ಅದು.
ಸೊ ನೋಡೋಣ, ಹೋಪ್ ಅದು ಅಲ್ಲಿ ಅದು ಬಂದಿಲ್ಲ ಅಂದರೂ ಈ ಸೈಡ್ ಪಿಲ್ಲರ್ಗೆ ಇನ್ನೇನಾದರೂ ಐಡಿಯಾ ಮಾಡಿ ಮಾಡೋವಂಥದ್ದು ಅಂದ್ಕೊಂಡಿರೋದು. ಅದು ಬಂದರೆ ನಾನು ಅದನ್ನು ಯೂಸ್ ಮಾಡ್ತೀನಿ, ಅದೇನು ಅಂಥೇಳಿ ಬಂದಮೇಲೆ ಶೇರ್ ಮಾಡ್ತೀನಿ. ಬಂದಿಲ್ಲ ಅಂತಂದರೆ ಬೇರೆ ಇನ್ನೇನಾದರೂ ಐಡಿಯಾ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಳೋದು. ಒಟ್ಟಿನಲ್ಲಿ ಟೋಟಲ್ ನಾನು ಸೈಡ್ ಪಿಲ್ಲರ್ ಅಂತೂ ದೇವ್ರಿಗೆ ಯೂಸ್ ಮಾಡಲೇಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ. ಮತ್ತು ಥರ್ಮಾಕೋಲೆಲ್ಲ ಯೂಸ್ ಮಾಡಿ ಯಾವ ರೀತಿ ನಾನು ಡೆಕೋರೇಷನ್ ಮಾಡ್ತೀನಿ, ಏನು ಮಾಡ್ತೀನಿ ಅದರಿಂದ ಅಂತೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಫೈನಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಮತ್ತು ಒಂದಿಷ್ಟು ಡೆಕೋರೇಷನ್ಗೆಲ್ಲ ಪ್ರಿಪೇರ್ ಆಗ್ತಾಯಿದ್ದೀನಿ. ಹಾಗೆ ಅದನ್ನೆಲ್ಲ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.